ಬಾರ್ಡರ್ನಲ್ಲಿ ಇರುವಂತಹ, ಗಡಿಯಲ್ಲಿ ಇರುವಂತಹ ಮಿಲಿಟರಿಯವರು ಹೊರಗಡೆ ಶತ್ರುಗಳನ್ನ ನೂರಕ್ಕೆ ನೂರು ತಡೀತಾ ಇದ್ದಾರೆ. ಅವರ ಬಗ್ಗೆ ನಮಗೆ ಅಭಿಮಾನ ಇದೆ, ಗರ್ವ ಇದೆ ಅವ್ರ ಬಗ್ಗೆ. ಆದರೆ ಒಳಗಡೆ ಶತ್ರುಗಳು, ದೇಶದ ಒಳಗಡೆಗೆ ಶತ್ರುಗಳನ್ನ ಭಯಾನಕವಾಗಿ ಬೆಳೀತಾ ಇದ್ದಾರೆ. ವೈರಸ್ ರೀತಿ, ಕ್ಯಾನ್ಸರ್ ರೀತಿ ವಿಷ ಹರಡ್ತಾ ಇದೆ. ಸೊ ಅದನ್ನ ತಡಿಬೇಕಾದ್ರೆ ಹಿಂದೂ ಜನಜಾಗೃತಿ ಸಮಿತಿ, ಸನಾತನ ಸಂಸ್ಥೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ರಾಷ್ಟ್ರ ರಕ್ಷಣಾ ಪಡೆ, ಇಂಥ ನೂರಾರು ಸಂಘಟನೆಗಳು, ಶ್ರೀರಾಮ ಸೇನೆ ಸಂಘಟನೆ, ನೂರಾರು ಸಂಘಟನೆಗಳು ಕೆಲಸ ಮಾಡ್ತಾ ಇದ್ದಾವೆ. ಸೊ ಇಂಥ ಸಂಘಟನೆಗಳ ಈ ಕೆಲಸಕ್ಕೆ ಇವತ್ತು
ಪ್ರೋತ್ಸಾಹ, ಬೆಂಬಲ ಕೊಡ್ತಾ ಇರುವಂಥವ್ರು ಯಾರು ಅಂತಂದ್ರೆ ಈ ಸನಾತನ ಸಂಸ್ಥೆಯವರು.